ಮಂಡ್ಯದಲ್ಲಿ ಇವತ್ತು ದೇವೇಗೌಡರು ಮಾತನಾಡಿರ್ತಾ ಇರುವಂತಹ ಸಂದರ್ಭದಲ್ಲಿ ಜಮೀರ್ ಅಹಮದ್ ವಿರುದ್ಧವಾಗಿ ಹರಿಹಾಯ್ದಿದ್ದಾರೆ. ಜೆಡಿಎಸ್ ಪಕ್ಷವನ್ನ ಬಿಟ್ಟು ಹೋದ ಮಹಾನ್ ನಾಯಕ, ನನ್ನನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ ಅಂತ ಇರುವಂತಹ ವ್ಯಕ್ತಿ, ಬೆಂಗಳೂರಿನ ವ್ಯಕ್ತಿಗೆ ಸರಿಸಮನಾದಂತಹ ವ್ಯಕ್ತಿಯನ್ನ ನಾಳೆ ತಿಳಿಸ್ತೀನಿ ಅಂತ ಹೇಳಿ ಜಮೀರ್ ಅಹಮದ್ಗೆ ಟಾಂಗ್ ಕೊಟ್ಟಿದ್ದಾರೆ HD ದೇವೇಗೌಡರು. ರೈತ ಚೈತನ್ಯ ಯಾತ್ರೆಯಲ್ಲಿ HD ದೇವೇಗೌಡರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಂಡ್ಯ ಜಿಲ್ಲೆಯ ಪಾಂಡವಪುರ ಪಟ್ಟಣದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ ಇದು. ಸಿದ್ದರಾಮಯ್ಯನನ್ನ siddaramu ಎಂದು ಕರಿತಾ ಇದ್ದೆ, ನಾನಿರುವಾಗಲೇ 7 ಜನರನ್ನ ಕರ್ತ್ಕೊಂಡಿದ್ದೀರಿ, ಈ ಗರ್ವ ಎಲ್ಲಿಂದ ಬಂತು ಅಂತ ಸಿಎಂ ವಿರುದ್ಧನೂ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ರೈತ ಚೈತನ್ಯ ಯಾತ್ರೆಯಲ್ಲಿ HD ದೇವೇಗೌಡರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ಇವತ್ತು ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ ದೇವೇಗೌಡರು ಬಹಳ ಸಿಡಿಮಿಡಿಗೊಂಡಿದ್ದಾರೆ. ಸಿದ್ದರಾಮಯ್ಯನವರ ವಿರುದ್ಧವಾಗಿ, ಜಮೀರ್ ಅಹಮದ್ ಖಾನ್ ವಿರುದ್ಧವಾಗಿ ಹೇಳಿಕೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ಏನಿದ್ದಾನೆ, ನಾನೇ ಎಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನಲ್ಲ, ಆತನಿಗೆ ಸರಿಸಮನಾದಂತಹ ವ್ಯಕ್ತಿಯನ್ನ ನಾಳೆ ನಾನು ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಜಮೀರ್ ಅಹಮದ್ಗೆ ಸರಿಸಮನಾದಂತಹ ವ್ಯಕ್ತಿಯನ್ನ ದೇವೇಗೌಡರು ಹುಟ್ಟಾಕ್ತಾ ಇದ್ದಾರೆ. ಆ ವ್ಯಕ್ತಿ ಯಾರು ಅನ್ನುವಂಥದನ್ನ ನಾಳೆ ಡಿಕ್ಲೇರ್ ಮಾಡ್ತಾ ಇದ್ದಾರೆ. ಬಹುಶಃ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಜಮೀರ್ ಅಹಮದ್ ಖಾನ್ ವಿರುದ್ಧ ಆ ವ್ಯಕ್ತಿನೇ ಸ್ಪರ್ಧಿಸಿದ್ರು ಕೂಡ ಬಹುಶಃ ಇಲ್ಲಿ ಅನುಮಾನ ಇಲ್ಲ ಅಂತ ಕಾಣಿಸುತ್ತೆ, ಆಶ್ಚರ್ಯ ಇಲ್ಲ ಅಂತ ಕಾಣಿಸುತ್ತೆ. ಯಾರ ವ್ಯಕ್ತಿ ಅನ್ನುವಂತ ಕುತೂಹಲವನ್ನ ಇಲ್ಲಿ ದೇವೇಗೌಡರು ಹುಟ್ಟುಹಾಕಿದ್ದಾರೆ. ಅದರ ಜೊತೆಗೆ ಸಿಎಂಗೂ ಕೂಡ ಮತ್ತೊಮ್ಮೆ ವಾರ್ನ್ ಮಾಡಿದ್ದಾರೆ. ಸಿದ್ದರಾಮಯ್ಯನನ್ನ ನಾನು siddaramu ಅಂತ ಕರಿತಾ ಇದ್ದೆ, ಪ್ರೀತಿಯಿಂದ siddaramu ಅಂತ ಕರಿತಾ ಇದ್ದೆ, ಆದ್ರೆ ನಾನಿರುವಂತಹ ಸಂದರ್ಭದಲ್ಲೇ 7 ಮಂದಿಯನ್ನ ಕರ್ತ್ಕೊಂಡು ಹೋಗಿದೀಯಲ್ಲ ನೀನು, ಎಲ್ಲಿಂದ ಬಂತು ನಿನ್ಗೆ ಈ ಗರ್ವ ಅಂತ ಸಿಎಂ ಸಿದ್ದರಾಮಯ್ಯಗೂ ಕೂಡ ಪ್ರಶ್ನೆ ಮಾಡಿದ್ದಾರೆ HD ದೇವೇಗೌಡರು. ಪ್ರಮುಖವಾಗಿ ಜಮೀರ್ ಅಹಮದ್ ಖಾನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರು ಏನ್ ಹೇಳಿದ್ದಾರೆ ಇವತ್ತು ಮಂಡ್ಯದಲ್ಲಿ ಕೇಳೋಣ ಬನ್ನಿ.
ನಮ್ಮ ಮುಸ್ಲಿಂ ನಾಯಕರು ಕಾಂಗ್ರೆಸ್ ಸೇರಿದಂಥ ಒಬ್ಬ ಮಹಾನಾಯಕರು ನನ್ನ ಎದುರು ಯಾರು ಅಂತ ಹೇಳ್ತಾ ಇದ್ರು, ಅವ್ರಿಗೆ ಸಮಾನವಾದಂಥ ಕುಸ್ತಿಪಟುವನ್ನ ನಾಳೆ ಬೆಳಿಗ್ಗೆ ಸೇರ್ಪಡೆ ಮಾಡ್ತಾ ಇದ್ದೇವೆ. ಮಾತನ್ನು ಹೇಳಿ, ನಾಳೆ ನಮ್ಮ ದೊಡ್ಡ ಲೀಡರ್, ಮುಸ್ಲಿಂ ಲೀಡರ್, ಅವ್ರಿಗೆ ಎದುರಾಳಿ ಒಂದು ಪೈಲ್ವಾನ್ನ ತಯಾರು ಮಾಡಿದ್ದೇನೆ. ಅವರನ್ನು ಸೇರಿಸಿ ಮತ್ತೆ ಹಾಸನಕ್ಕೆ ಹೋಗ್ತೀನಿ.